ಕಾನ್ಸಂಟ್ರೇಷನ್ ಹೋಗ್ತಿದೆ. ಹಿಂಗೆ ಎಲ್ಲೂ
ಶೀತದ ಮೂಗು ಕಟ್ಟಿದ ಒಡೆಯ.
ಜಾಸ್ತಿ ಕಂಠಪಾಠ ಮಾಡಿಸೋದ್ರ ಕಡೆಗೆ ಗಮನ ಕೊಡಬೇಡಿ ಅಂತ. ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮಕ್ಕಳನ್ನ ಯಾವ ಥರ ಓದಿಸ್ಬೇಕಂತೇಳಿ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನಿಮಗೆ ಯಾವಾಗಿಂದ ಟೆಸ್ಟ್ ಇದೆ ಧನ್ಯ?
ಈ ತಿಂಗಳು ಇಪ್ಪತ್ತೇಳರಿಂದ.
ಇಪ್ಪತ್ತೇಳರಿಂದ. ಇವಾಗ ಫಸ್ಟು ಯಾವ ಲೆಸನ್ ಅಂದರೆ ಯಾವ ಸಬ್ಜೆಕ್ಟ್ ತಗೋತಿದೀಯಾ ಓದೋದಕ್ಕೆ?
ಕನ್ನಡ.
ಕನ್ನಡ ಓದ್ತೀಯಾ? ಓಕೆ. ಇವಾಗ ಕನ್ನಡದಲ್ಲಿ ಟೆಸ್ಟಿಗೆ ಯಾವ್ಯಾವ ಲೆಸನ್ಸ್ ಕೊಟ್ಟಿದ್ದಾರೆ?
ಭಗೀರಥ,
ಹ್ಞೂ
ಮೃಗಾಲಯದಲ್ಲಿ ಒಂದು ದಿನ, ಮತ್ತೆ ಅನಾರೋಗ್ಯದ ಸಿಂಹ.
ಹ್ಞೂ ಅನಾರೋಗ್ಯದ ಸಿಂಹ. ಓಕೆ, ಇವಾಗ ಒಂದೊಂದೇ ಲೆಸನ್ನು ಮುಗಿಸ್ತಾ ಬರಬೇಕು. ಇವಾಗ ಅನಾರೋಗ್ಯದ ಸಿಂಹ ಲೆಸನ್ನು ಇದು ಎಲ್ಲ ಓದಿದೀಯಾ?
ಹ್ಮ್ ಲೆಸನ್ ಅಲ್ಲ, ಅದು ಪದ್ಯ.
ಪದ್ಯ. ಈ ಪದ್ಯನ ಎಲ್ಲ ಓದಿದೀಯಾ?
ಹ್ಮ್
ಓಕೆ. ಈ ಪದ್ಯ ಬರ್ದಿರೋದು ಯಾರು?
ಅರುಣ್ ನರೇಂದ್ರ ಪಾಟೀಲ್.
ಹಾಂ, ಕಾನ್ಸಂಟ್ರೇಷನ್ ಹೋಗ್ತಿದೆ, ಹಿಂಗೆ ಎಲ್ಲೂ ಗಮನ ಕೊಡಂಗಿಲ್ಲ, ಸರಿನಾ? ಓಕೆ ಓಕೆ ಸರಿ, ಹೇಳಿ ಇವಾಗ. ಇವಾಗ ಈ ಪದ್ಯದ ಬಗ್ಗೆ ನೀನು ಎಷ್ಟು ತಿಳ್ಕೊಂಡಿದೀಯಾ ಅದನ್ನ ಹೇಳು. ಈ ಪದ್ಯನ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ನನಗೆ.
ಹೆಂಗತ್ತಾ, ಕಾಡಿನಲ್ಲಿ ರಾಜ ಇರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಕಾಡಿನಲ್ಲಿ ತುಂಬಾ ಪ್ರಾಣಿ ಇರ್ತಾರೆ.
ಹ್ಞೂ
ಅದರಲ್ಲಿ ಸಿಂಹ ಮಾತ್ರ ಕಾಡಿನ ರಾಜ.
ಹ್ಞೂ
ಆ ಸಿಂಹಕ್ಕೆ ಒಂದ್ ದಿವಸ ಕಾಯಿಲೆ ಬಂದ್ಬಿಡುತ್ತೆ. ಅದಕ್ಕೆ ಸಿಂಹಗೆ ಅನ್ನವೂ ಸೇರ್ತಿರ್ಲಿಲ್ಲ, ಈ ಕಡೆ ನೀರು ಸೇರ್ತಿರ್ಲಿಲ್ಲ.
ಹ್ಞೂ
ಅದಕ್ಕೆ ಸಿಂಹ ನಾನು ಬೇಗ ವಾಸಿಯಾಗಿ ಊಟ ಮಾಡುವಿ, ನೀರು ಕುಡಿಬೇಕಂತ ಸಿಂಹ ಯೋಚನೆ ಮಾಡುತ್ತೆ.
ಹ್ಞೂ ಹ್ಞೂ
ಡಾಕ್ಟರನ್ನ ಕರೆಸಿ ನಾನು ಬೇಗ ವಾಸಿ ಆಗ್ಬೇಕಂತ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಸಿಂಹ ಅದೇ ದಿವಸನೇ ಅಡವಿ, ಅಡವಿ ಅಂದ್ರೆ ಕಾಡು, ಕಾಡಿನಲ್ಲಿ ಯಾವ್ಯಾವ ಡಾಕ್ಟರ್ಸ್ ಇರ್ತಾರೋ ಅವ್ರನ್ನೆಲ್ಲ ಕರೆಸ್ತಾರೆ.
ಹ್ಞೂ
ಒಬ್ರು ಒಬ್ರಾದ್ಮೇಲೆ ಒಬ್ರು, ಒಬ್ರಾದ್ಮೇಲೆ ಒಬ್ರು ಕರೆಸ್ತಾನೆ. ಫಸ್ಟ್ ಬಂದಿದ್ದು ಡಾಕ್ಟರ್ ಜೀಬ್ರಾ. ಡಾಕ್ಟರ್ ಜೀಬ್ರಾ ಹೇಳ್ತಾರೆ, ನಿಮಗೆ ಏನ್ ಕಾಯಿಲೆ ಬಂದಿದೆ?
ಹ್ಞೂ ಹ್ಞೂ
ಯಾವಾಗ್ಲೂ ನಾವು ಡಾಕ್ಟರ್ ಹತ್ರ ತೋರ್ಸ್ಕೊಳ್ಳುವಾಗ ಮೊದಲು ಹಾರ್ಟ್ ಬೀಟ್ನೆಲ್ಲ ಚೆಕ್ ಮಾಡ್ತಾರೆ, ಆಮೇಲೆ ಅವ್ರು ನಮಗೆ ಬಾಯಿ ತೆಗಿಯಕ್ಕೆ ಹೇಳೋದು. ಈಗ ಜೀಬ್ರಾ ಕೂಡ, ಡಾಕ್ಟರ್ ಜೀಬ್ರಾ ಕೂಡ ಅದೇ ತರ ಚೆಕ್ ಮಾಡಿ ಆ ಬಾಯಿನ ತೆಗಿಯಕ್ಕೆ ಹೇಳ್ತಾನೆ.
ಹ್ಞೂ
ಆ ಸಿಂಹ ನಾನು ಬೇಗ ವಾಸಿ ಆಗ್ಬೇಕಂತ ಸಿಂಹ ಬಾಯಿನ ತೆಗೆದು ಬಿಡ್ತಾನೆ.
ಹ್ಞೂ
ಡಾಕ್ಟರ್ನ ಮಾತನ್ನ ಮೀರ್ಲಿಲ್ಲ, ಹಂಗೆ ತೆಗೆದು ಬಿಟ್ಟ ಬಾಯಿನ. ಅವಾಗ ಡಾಕ್ಟರ್ ಜೀಬ್ರಾ ಹೇಳ್ತಾನೆ, ದುರ್ವಾಸನೆ ಉಸಿರಿದೆ ಎಂದು ಹೇಳ್ತಾನೆ.
ಹ್ಞೂ
ದುರ್ವಾಸನೆ ಅಂದ್ರೆ ಕೆಟ್ಟ ವಾಸನೆ. ಅವನು ಬ್ರಷ್ ಮಾಡಿರಲ್ಲ, ಯಾಕಂದ್ರೆ ಅವನಿಗೆ ನೀಟಾಗಿ ಬ್ರಷ್ ಮಾಡಕ್ಕೆ ಇರೋದಿಲ್ಲ, ಅದಕ್ಕೆ ಅವ್ನು ಬ್ರಷ್ ಮಾಡಿರಲ್ಲ. ಅದಕ್ಕೆ ಡಾಕ್ಟರ್ ಜೀಬ್ರಾ ಹೇಳ್ತಾನೆ, ನಿಮ್ ಬಾಯಲ್ಲಿ ಕೆಟ್ಟ ವಾಸನೆ ಇದೆ ಅಂತ.
ಹ್ಞೂ ಹ್ಞೂ
ಅದಕ್ಕೆ ಆ, ಸಿಂಹಕ್ಕೆ ತುಂಬಾ ಕೋಪ ಬರುತ್ತೆ.
ಹ್ಮ್.
ಅದಕ್ಕೆ ಸಿಂಹ ಗರ್ಜಿಸ್ ಗರ್ಜನೆ ಮಾಡ್ತಾನೆ, ಏ ನಿನಗೆಷ್ಟು ಧೈರ್ಯ ಈಗ ಹೇಳಕ್ಕೆ, ನನ್ ಬಗ್ಗೆ ಈ ತರ ಹೇಳ್ತೀಯ ಅಂತ.
ಹ್ಮ್. ಹ್ಮ್.
ಆ ಪಾಪ ಸತ್ಯ ಹೇಳೋ ಆ ಡಾಕ್ಟರ್ ಜಿಬ್ರನ ಬೈದು ಒಳಗಡೆ ಹಾಕ್ಬಿಡ್ತಾನೆ.
ಹ್ಮ್.
ಮತ್ತೆ ಇನ್ನೊಂದ್ ಸರ್ತಿ ಯಾರ್ದು ಡಾಕ್ಟರ್ ಹೈನಾ.
ಹ್ಮ್.
ಡಾಕ್ಟರ್ ಹೈನಾ ಬಾಗಿಲು ತಟ್ಟಿ ಒಳಗ್ ಬರ್ತಾನೆ. ನಾಡಿಯ ಹಿಡಿದು ನೋಡಿದ ನಂತರ, ನಾಡಿ ಅಂದ್ರೆ ನಮ್ ಕೈ ಮೂಳೆ ನೀಟಾಗಿದೆನಾ ಅಂತ ನೋಡೋದು.
ಹ್ಮ್. ಅಂದ್ರೆ ಇಲ್ಲಿ ನರಗಳು ಬರ್ತವೆ, ಈ ನರಗಳು ಯಾವ ತರ ವರ್ಕ್ ಆಗ್ತಿದಾವೆ ಅಂತೇಳಿ ಹಿಂಗ್ ಹಿಡ್ಕೊಂಡು ಚೆಕ್ ಮಾಡ್ತಾರೆ. ಸರಿ, ಹೇಳಿ ಇವಾಗ.
ನಾಡಿಯ ಹಿಡಿದು ನೋಡಿದ ನಂತರ ಬಾಯನ್ನು ತೆಗೆಯಲು ಹೇಳಿದಳು.
ಹ್ಮ್.
ಈ ತರ ಎಲ್ಲ ಚೆಕ್ ಮಾಡಿದ್ಮೇಲೆ ಬಾಯನ್ನ ತೆಗಿಯಕ್ಕೆ ಹೇಳಿದ್ಲು.
ಹ್ಮ್. ಹ್ಮ್.
ಆಮೇಲೆ
ಹ್ಮ್ ಆಮೇಲೆ ನೆಕ್ಸ್ಟ್
ಅವಳು ಹೇಳ್ತಾಳೆ, ಆ, ಸುವಾಸನೆ ಎಂದು ತುಂಬಾ ಚೆನ್ನಾಗಿದೆ ಅಂತ.
ಹಾ. ಹ್ಮ್. ಹ್ಮ್.
ಆವಾಗ ಸಿಂಹಕ್ಕೆ ಕೋಪ ತುಂಬಾ ಬರುತ್ತೆ.
ಹ್ಮ್.
ಅದಕ್ಕೆ ಸಿಂಹಕ್ಕೆ ಕೋಪ ನೆತ್ತಿಗೆ ಏರ್ಬಿಟ್ಟು ಸಿಂಹ, ನನ್ ಬಗ್ಗೆನೇ ನೀನು ಈ ತರ ಹೇಳ್ತೀಯಾ?
ಹ್ಮ್. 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 ಅವಳು ಸುವಾಸನೆ ಚೆನ್ನಾಗಿದೆ ಅಂತ ಹೇಳಿದ್ಲಲ್ಲ.
ಆದ್ರೆ ಸಿಂಹಕ್ಕೆ ಗೊತ್ತಾಯ್ತು, ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ, ಅಂದ್ರೆ ಇವರು ತಪ್ಪಿಸ್ಕೊಳಕ್ ಹಿಂಗ್ ಹೇಳ್ತಿದಾರೆ ಅಂತ.
ಹ್ಮ್. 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 ಹ್ಮ್.
ಅದಕ್ಕೆ ಸಿಂಹ ಗರ್ಜನೆ ಮಾಡ್ತು, ನೀನ್ ಈ ತರ ಮಾಡ್ತಿದ್ಯಾ ಅಂದ್ರೆ ಇಲ್ಲಿ ಸುಳ್ಳು ಹೇಳ್ತಾ ಇದೀಯ ನೀನು, ನನ್ ಬಗ್ಗೆನೇ ಹೊಗಳುತ್ತೀಯ ನೀನು ಅಂತ.
ಹ್ಮ್. ಹ್ಮ್.
ಮತ್ತೆ ಅದಕ್ಕೂ ಕೂಡ ಬೈದು ಒದ್ದು ಹೊರಗ್ ಹಾಕ್ಬಿಡ್ತು.
ಹ್ಮ್. ಹ್ಮ್.
ಅದು ಗರ್ಜನೆ ಮಾಡಿ ಒಳಗೊಡಿಸ್ಬಿಡ್ತು.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟ್ ಸರದಿ ಯಾರ್ದು ಹೇಳು?
ಹ್ಮ್.
ಜಾಣ ವೈದ್ಯನರಿ.
ಹ್ಮ್.
ಅವನು ತುಂಬಾ ಜಾಣ.
ಹ್ಮ್.
ಎಷ್ಟು ಜಾಣ ಅಂದ್ರೆ ಯಾವಾಗ್ಲೂ ತಪ್ಪಿಸ್ಕಂತ ಅಂತ ಜಾಣ ವೈದ್ಯನರಿ.
ಹ್ಮ್.
ಆಗ ಅವನು ಬಾಗಿಲು ತಟ್ಟಿ ಒಳಗ್ ಬಂದು ಕೂರ್ತಾನೆ.
ಹ್ಮ್. ಹ್ಮ್.
ಅವನು ಹೇಳ್ತಾನೆ, ನಿಮ್ಮ ಬಾಯನ್ನು ಓಪನ್ ಮಾಡಿ ಅಂತ ಹೇಳ್ತಾನೆ.
ಹ್ಮ್.
ಅದಕ್ಕೆ ಸಿಂಹ ಬಾಯನ್ನ ಓಪನ್ ಮಾಡ್ತಾನೆ.
ಹ್ಮ್. ಹ್ಮ್.
ಆವಾಗ ಸಿಂಹ ಬಾಯನ್ನ ಓಪನ್ ಮಾಡಿದ್ಮೇಲೆ ಜಾಣ ವೈದ್ಯನರಿ ಹೇಳ್ತಾರೆ, ಅಯ್ಯೋ ಶೀತದಿ ಮೂಗು ಕಟ್ಟಿದ ಒಡೆಯ, ವಾಸನೆ ಏನು ತಿಳಿಯುವುದು ನನಗೆ.
ಹ್ಮ್. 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 ಹ್ಮ್.
ಅವನು ಸುಮ್ಮನೆ ತಪ್ಪಿಸ್ಕೊಳಕ್ಕೋಸ್ಕರ ಅಯ್ಯೋ ಒಡೆಯ, ಒಡೆಯ ಅಂದ್ರೆ ಗೆಳೆಯ, ಗೆಳೆಯ ನನಗೆ.
ಹ್ಮ್. ಒಡೆಯ ಅಂದ್ರೆ ಗೆಳೆಯ ಅಲ್ಲ, ನ- ಅಂದ್ರೆ ರಾಜ.
ಮತ್ತೆ
ಒಡೆಯ ಅಂದ್ರೆ ದೊಡ್ಡ ಸ್ಥಾನದಲ್ಲಿರುವವನು ಅಂತ.
ಹೌದಾ, ಸಾರಿ ಮಮ್ಮಿ.
ಹ್ಮ್, ಹೇಳು ಹೇಳು.
ಅವನು ರಾಜಂಗೆ ಹೇಳ್ತಾನೆ, ರಾಜ ರಾಜ ನನಗೆ ಮೂಗು ಶೀತ ಬಂದು ನಂಗೆ ಮೂಗೆಲ್ಲ ಕಟ್ಬಿಟ್ಟಿದೆ, ನಂಗೇನು ತಿಳಿತಿಲ್ಲ ನಿನ್ ಬಾಯಿ ವಾಸನೆ ಅಂತ ಹೇಳಿ ತಪ್ಪಿಸ್ಕೊಂಡ್ಬಿಡ್ತಾನೆ.
ಹ್ಮ್. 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 ಹ್ಮ್.
ಅದಕ್ಕೆ ಈ ಈ ಪದ್ಯ ಐತಲ್ಲ, ಇದು ಅನಾರೋಗ್ಯದ ಸಿಂಹ, ಆ ಪದ್ಯದ ನೀತಿನೂ ಬರ್ದಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ಪದ್ಯದ ಈ ಪದ್ಯದ ನೀತಿಯು.
ಹ್ಮ್. ಹೌದಾ?
ಆ, ಈ ಪದ್ಯ ಬರೆದ ಕವಿ ಹೇಳಿದ್ನಲ್ಲ ಅರುಣ್, ಆ, ಅರುಣ್
ಹಾ. ಹ್ಮ್. ಹ್ಮ್.
ಮರ್ತೋಯ್ತಾ? ಇನ್ನೊಂದ್ಸರಿ ನಿಧಾನಕ್ಕೆ ನೆನ್ಪು ಮಾಡ್ಕೊ, ಟೆನ್ಷನ್ ಮಾಡ್ಕೋಬಾರ್ದು. ಯಾರು?
Arun Narendra Patil.
Arun Narendra Patil. Very good. ಇವಾಗ ನೀನು ಇದ್ರ ಇದ್ರ ಬಗ್ಗೆ ನಿನಗೆ ಅರ್ಥ ಆಗಿದೆ, ಏನು ಅರ್ಥ ಮಾಡ್ಕೊಂಡಿದೀಯಾ ಅಂತಾನು ಕೂಡ ನನಗೆ ಹೇಳಿದೀಯ. ನಾನಿವಾಗ ಕ್ವಶನ್ ಕೇಳ್ತೀನಿ.
ಬೇಡ,
ಬೇಡ ಅನ್ನಂಗಿಲ್ಲ, ನೀನು ಇವಾಗ ಹೇಳಿದೆ ತಾನೇ, ಅದನ್ನು ಕ್ವಶನ್ ಕೇಳಿದಾಗ ಅದಕ್ಕೆ ಆನ್ಸರ್ ಮಾಡ್ಬೇಕು ನೀನು. ಆವಾಗ ನಿನಗಿದು ಪರ್ಫೆಕ್ಟಾಗಿ ಬರ್ತತೆ ಅಂತೇಳಿ.
ಆದರೆ ನಾನು ಓದ್ಕೊಂಡಿಲ್ಲ.
ನೀ ಪ ಇದ್ರದ್ದು ಓದಿದೀಯಾ ಅಂದರೆ, ಇವಾಗ ಎಕ್ಸ್ಪ್ಲೈನ್ ಮಾಡಿದೀಯಾ ಅಂದರೆ ಇದ್ರ ಬಗ್ಗೆ ಅರ್ಥ ಆಗಿತ್ತಾನೆ, ಇದ್ರ ಬಗ್ಗೆನೇ ಕ್ವಶನ್ ಕೇಳೋದು, ಅದರಲ್ಲಿ ಬೇರೆ ಯಾವುದೂ ಇರಲ್ಲ.
ಆಯ್ತು ಕೇಳಿ.
ಸರಿ. ಕಾಡಿನ ರಾಜ ಸಿಂಹಕ್ಕೆ ಏನಾಯಿತು?
ಕಾಡಿನ ರಾಜ ಸಿಂಹಕ್ಕೆ ಕಾಯಿಲೆ ಬಂತು.
Very good. Doctor zebra ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು?
ಡಾಕ್ಟರ್ ಜೀಬ್ರಾ ರಾಜನ ಪರೀಕ್ಷಿಸಿ ಬಾಯನ್ನು ತೆಗೆಯಲು ಹೇಳಿದನು.
ಹ್ಮ್ ಆಮೇಲೆ ಹ್ಮ್
ಆಮೇಲೆ ದುರ್ವಾಸನೆಯ ಉಸಿದೆ ಉಸಿರಿದೆ ಎಂದು ಹೇಳಿದನು.
ಹ್ಮ್ ಹ್ಮ್ ಅದು ಮೇಯ್ನ್. ಅದರಲ್ಲಿ ಬಾಯನ್ನು ತೆಗೆಯಲು ಹೇಳಿತು ಸರಿ, ಆದರೆ ಬಾಯಿ ತೆಗೆದ್ಮೇಲೆ ಏನು ಹೇಳ್ತು ಅನ್ನೋದನ್ನ ಬರಿಬೇಕು, ಗೊತ್ತಾಯ್ತಾ? ನೆಕ್ಸ್ಟ್, ಡಾಕ್ಟರ್ ಹೈನಾ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು?
ಡಾಕ್ಟರ್ ಐನ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ನಾಡಿಯ ನಾಡಿಯ ಹಿಡಿದು ನೋಡಿದ ನಂತರ
ಹ್ಮ್ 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 ಹ್ಮ್
ಸುವಾಸನೆ ಎಂದು
ಹ್ಮ್
ಸುವಾಸನೆ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಜಾಣ ವೈದ್ಯನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಏನೆಂದು ಹೇಳಿತು?
ನಂಗೆ ತುಂಬಾ ಈಸಿ.
ಹ್ಮ್ ಹೇಳು.
ಜಾಣ ವೈದ್ಯನರಿ ಕಾಡಿನ ರಾಜ ಸಿಂಹವನ್ನು ಪರೀಕ್ಷಿಸಿ ಶೀತದ ಮೂಗು ಕಟ್ಟಿದ ಒಡೆಯ ವಾಸನೆಯನ್ನು ತಿಳಿಯುವುದು ನನಗೆ ಅಂತ ಹೇಳ್ತಾನೆ.
ಹ್ಮ್ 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 ಈ ಪದ್ಯದ ನೀತಿ ಏನು?
ಈ ಪದ್ಯದ ನೀತಿ ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ ಎನ್ನುವುದೇ ಈ ಪದ್ಯದ ನೀತಿಯು.
ಹ್ಮ್ Very good. ಅಂದರೆ ನೀನು ಪಾಠ ಎಲ್ಲ ಓದಿದೀಯಾ, ನೀಟಾಗೆ ಮ್ಯಾಮ್ ಎಕ್ಸ್ಪ್ಲೈನ್ ಮಾಡಬೇಕಾದ್ರೆ ನೀಟಾಗಿ ಕೇಳಿಸ್ಕೊಂಡಿದೀಯಾ. ಆಮೇಲೆ ಇದು ಓದಿದ ತಕ್ಷಣ ನಿನಗೆಲ್ಲನೂ ಅರ್ಥ ಆಯಿತು. ಆವಾಗ ಕ್ವಶನ್ ನೀನು ಎಲ್ಲಿ ಕ್ವಶನ್ ಕೇಳಿದ್ರು ನಿನಗೆ ಆನ್ಸರ್ ಮಾಡೋದಕ್ಕೆ ಬಂತು, ಹೌದು ತಾನೆ? ಕುತ್ಕೊಂಡು ಇದನ್ನು ಸುಮ್ಮನೆ ಗಟ್ ಮಾಡಿ ಗಟ್ ಮಾಡಿ ಗಟ್ ಮಾಡಿದರೆ ಆನ್ಸರ್ ಬರೋದಿಲ್ಲ. ನೀಟಾಗಿ ಇದನ್ನು ಅರ್ಥ ಮಾಡಿಕೊಂಡ್ರೆ ಮಾತ್ರ ಈಸಿಯಾಗಿ ಅವರು ಏನೇ ಕ್ವಶನ್ ಕೇಳಿದ್ರು ಕೂಡ ನೀನು ಆನ್ಸರ್ ಮಾಡ್ಬೋದು, ಗೊತ್ತಾಯ್ತಾ?
ಬರುತ್ತೆ.
ಸೊ ಗೊತ್ತಾಯ್ತಲ್ಲ ವೀಕ್ಷಕರೇ, ಮಕ್ಕಳಿಗೆ ಈ ಥರ ಕಂಠಪಾಠ ಮಾಡಿಸೋ ಅಭ್ಯಾಸನ ಬಿಟ್ಟು ಅವರು ಓದಿರೋ ಪಾಠ ಅವರಿಗೆ ಎಷ್ಟರ ಮಟ್ಟಿಗೆ ಅರ್ಥ ಆಗಿದೆ ಅನ್ನೋದನ್ನ ತಿಳ್ಕೊಂಡು, ಅವರಿಗೆ ಅದು ಅರ್ಥ ಆಗಿಲ್ಲ ಅಂದರೆ ನೀವು ಎಕ್ಸ್ಪ್ಲೈನ್ ಮಾಡಿ ಅದನ್ನು ಅರ್ಥ ಮಾಡಿಸಿ. ಆವಾಗ ಆ ಮಕ್ಕಳು ಕ್ವಶನನ್ನು ಪದೇ ಪದೇ ಗಟ್ ಮಾಡೋದು ಮತ್ತು ನೆನ್ಪಿಡೋದು ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡೋದು ಮಾಡೋಕೆ ಹೋಗೋದಿಲ್ಲ. ಯಾಕೆ ಅಂದರೆ ಅವರಿಗೆ ಕತೆ ರೂಪದಲ್ಲಿ ಪಾಠ ಅರ್ಥ ಆಯಿತು ಅಂದರೆ ನೀವು ಎಲ್ಲಿ ಕ್ವಶನ್ ಕೇಳಿದರೂ ಕೂಡ ಅವರು ಅದನ್ನು ಆಟೋಮೆಟಿಕ್ಕಾಗಿ ಈಸಿಯಾಗಿ ಹೇಳಿಬಿಡ್ತಾರೆ. ಈ ಥರ ಅಭ್ಯಾಸನ ಮಕ್ಕಳಲ್ಲಿ ರೂಢಿ ಮಾಡಿ. ದಯವಿಟ್ಟು ಜಾಸ್ತಿ ಕಂಠಪಾಠ ಮಾಡಿಸೋದ್ರ ಕಡೆಗೆ ಗಮನ ಕೊಡಬೇಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಗೊತ್ತಾಯ್ತಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ.
ಅಮ್ಮ ಅಮ್ಮ.
ಎಲ್ರಿಗೂ ಧನ್ಯವಾದಗಳು.